ಸಿನಿಮಾ ರಂಗದಿಂದ ದೂರ ಇದ್ರೂ ಕೂಡ ವಿನೋದ್ ರಾಜ್ ಆಗಾಗ ಸುದ್ದಿಯಲ್ಲಿರ್ತಾರೆ. ಯಾವುದೇ ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಳ್ಳದೆ ಹೋದ್ರೂ, ಯಾರ ಪರವಾಗಿ ಪ್ರಚಾರದಲ್ಲಿ ಭಾಗಿಯಾಗದೇ ಇದ್ರೂ ಕೂಡ ವಿನೋದ್ ರಾಜ್ ಸುದ್ದಿಯಲ್ಲಿರೋದು ಮಾತ್ರ ತಮ್ಮ ಅಂತಃಕರಣದಿಂದ. ಬೇಸಿಗೆಯ ಅಬ್ಬರಕ್ಕೆ ನೀರಿನ ಹಾಹಾಕಾರ ಶುರುವಾಗಿದೆ. ಅದರಲ್ಲೂ ಜಾನುವಾರುಗಳಿಗೆ ಮೇವು ಸಿಕ್ಕೋದು ಕಷ್ಟ. ಇತ್ತೀಚೆಗೆ ರೈತರ ಹಸುಗಳಿಗೆ ಉಚಿತವಾಗಿ ಹುಲ್ಲು ನೀಡುವ ಮೂಲಕ ವಿನೋದ್ ರಾಜ್ ಜಾಗೃತಿಯನ್ನ ಮೂಡಿಸಿದ್ರು. ಅವರ ಈ ನಡೆ ಹಲವರಿಗೆ ಮಾರ್ಗದರ್ಶನವಾಗಿತ್ತು. ಎಷ್ಟು ಜನ ಅನುಕೂಲಸ್ಥರು ತಮ್ಮ ಸುತ್ತಮುತ್ತಲಿನ ರೈತರಿಗೆ ಇದೇ ರೀತಿ ನೆರವಾಗಲು ಮುಂದೆ ಬಂದಿದ್ರು. ಇವರೆಲ್ಲರೂ ವಿನೋದ್ ರಾಜ್ ಅವರಿಂದಲೇ ಸ್ಫೂರ್ತಿಯನ್ನ ಪಡೆದಿದ್ರು. ಇದೀಗ ವಿನೋದ್ ರಾಜ್ ಮತ್ತೊಮ್ಮೆ ತಮ್ಮ ಸಾಮಾಜಿಕ ಸೇವೆಯಿಂದಲೇ ಸುದ್ದಿಯಲ್ಲಿದ್ದಾರೆ. Bengaluru ಇನ ನೆಲಮಂಗಲದ ಕರೇಕಲ್ ಕ್ರಾಸ್ನಿಂದ ಸೋಲದೇವನಹಳ್ಳಿಯವರೆಗೆ ರಸ್ತೆ ಗುಂಡಿಗಳು ಮುಚ್ಚುವ ಕೆಲಸವನ್ನ ಮಾಡಿದ್ದಾರೆ. ಮಳೆಗಾಲ ಸಮೀಪಿಸುತ್ತಿರುವಂತೆ ನಟ ಬಿಸಿಲಿನ ಮಧ್ಯೆಯೂ ಕೂಡ ರಸ್ತೆಯಲ್ಲಿ ನಿಂತುಕೊಂಡು ರಸ್ತೆ ಗುಂಡಿಗಳನ್ನ ಮುಚ್ಚಿಸುವ ಕೆಲಸವನ್ನ ಮಾಡಿಸುತ್ತಿದ್ದಾರೆ. ಮಳೆ ಬರುವ ಸಂದರ್ಭದಲ್ಲಿ ನೀರು ನಿಂತು ವಾಹನಗಳ ಓಡಾಟಕ್ಕೆ ತೊಂದರೆ ಆಗ್ತಾ ಇತ್ತು. ಅಲ್ಲದೆ ಒಮ್ಮೆ ಮಳೆಗಾಲ ಆರಂಭವಾಗಿ ಜೋರಾಗಿ ಮಳೆ ಶುರುವಾದರೆ ರಸ್ತೆಗಳು ಮತ್ತಷ್ಟು ಕೆಟ್ಟು ಹೋಗಲಿದ್ದು, ರಸ್ತೆ ಗುಂಡಿಗಳಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಅಲ್ಲದೆ ರಸ್ತೆಗಳು ಕೆಸರುಮಯವಾಗ್ತಾ ಇತ್ತು. ಇದರಿಂದ ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇತ್ತು. ಇದನ್ನ ಗಮನಿಸಿದ್ದ ವಿನೋದ್ ರಾಜ್ ಅವರು ಸಾರ್ವಜನಿಕರ ಅನುಕೂಲಕ್ಕಾಗಿ ಸ್ವಂತ ಹಣದಲ್ಲಿಯೇ ಈ ಸೇವೆಯನ್ನ ಮಾಡ್ತಾ ಇದ್ದಾರೆ. ತಾಯಿಯ ಅಗಲಿಕೆಯ ನಂತರ ವಿನೋದ್ ರಾಜ್ ಅವರಲ್ಲಿ ಅನಾಥ ಭಾವ ಆವರಿಸಿಕೊಂಡಿತ್ತು. ತಾಯಿಯನ್ನ ಅತಿಯಾಗಿ ಹಚ್ಚಿಕೊಂಡಿದ್ದ ವಿನೋದ್ ಕಡೆವರೆಗೂ ತಾಯಿಯ ಮಾತಿನಂತೆಯೇ ನಡೆದುಕೊಳ್ತಾ ಇದ್ರು. ಅವರ ಮಾರ್ಗದರ್ಶನದಲ್ಲೇ ಮುಂದುವರಿತಾ ಇದ್ರು. ವಯೋಸಹಜ ಕಾಯಿಲೆಯಿಂದ ಲೀಲಾವತಿಯಮ್ಮನ ಹಾಸಿಗೆ ಹಿಡಿದಾಗಲೂ ವಿನೋದ್ ಪುಟ್ಟ ಮಗುವಿನಂತೆ ತಾಯಿಯ ಸೇವೆಯನ್ನ ಮಾಡಿದ್ರು. ಮತ್ತೆ ಅಮ್ಮ ಮೊದಲಿನಂತೆ ಚೇತರಿಸಿಕೊಂಡು ತನಗೆ ದಾರಿದೀಪವಾಗಬಹುದು ಅಂತಲೇ ವಿನೋದ್ ಭರವಸೆಯನ್ನ ಇಟ್ಟುಕೊಂಡಿದ್ರು. ಆದ್ರೆ ವಿಧಿಯ ನಿರ್ಧಾರಕ್ಕೆ ಎಲ್ಲರೂ ತಲೆಬಾಗಲೇಬೇಕಾಯಿತು. ಅದೆಷ್ಟು ಸಂದರ್ಶನಗಳಲ್ಲಿ ವಿನೋದ್ ರಾಜ್ ತಾಯಿಯನ್ನ ನೆನೆದು ಕಣ್ಣೀರಿಟ್ಟಿದ್ದೂ ಇದೆ. ಅಮ್ಮನನ್ನ ಬಹಳ ಮಿಸ್ ಮಾಡಿಕೊಳ್ಳುವ ಈ Kannada ದ ಕಂದ ಸಮಾಜ ಸೇವೆಯಲ್ಲಿಯೇ ಮನಸ್ಸಿಗೆ ಶಾಂತಿ ತಂದುಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ವಿನೋದ್ ರಾಜ್ ಮತ್ತೆ ಚಿತ್ರರಂಗದಲ್ಲಿ ಸಕ್ರಿಯರಾಗಬೇಕು ಅನ್ನೋದು ಅವರ ಅಭಿಮಾನಿಗಳ ಮತ್ತು ಹಿತೈಷಿಗಳ ಆಸೆ. ತಾಯಿ ಲೀಲಾವತಿ ಅವರು ಚಿತ್ರರಂಗಕ್ಕೆ ನೀಡಿದ ಕೊಡುಗೆಯನ್ನ ನೋಡಿಯಾದ್ರೂ ಅವರಿಗೆ ಅವಕಾಶಗಳು ಬರಬೇಕಿವೆ. ನಟಿಸೋದಕ್ಕೆ ಅವರು ಸಿದ್ಧರಿದ್ದಾರೆ. ಅವರಿಗೆ ಸೂಕ್ತವಾದ ಪಾತ್ರಗಳು ಸಿಗಬೇಕು. ಹೇಳಿ ಕೇಳಿ ವಿನೋದ್ ರಾಜ್ ತಮ್ಮ ಡಾನ್ಸ್ನಿಂದಲೇ ಹೆಸರು ಮಾಡಿದವರು. ಅವರ ಕಾಲದಲ್ಲಿ Kannada ಚಿತ್ರರಂಗದಲ್ಲಿ ಅವರಂತೆ ಕುಣಿಯುವವರು ಬೆರಳೆಣಿಕೆಯಷ್ಟು ಜನ ಮಾತ್ರವೇ ಇದ್ರು. ಹಾಗಾಗಿ ಅವರನ್ನ ಯಾವುದಾದರೂ ಡ್ಯಾನ್ಸ್ ರಿಯಾಲಿಟಿ ಶೋಗೆ ಜಡ್ಜ್ ಮಾಡಿ ಅಂತ ಅಭಿಮಾನಿಗಳು ದಶಕಗಳಿಂದಲೂ ಕೂಡ ಖಾಸಗಿ ವಾಹಿನಿಗಳಿಗೆ ಕೇಳಿಕೊಳ್ತಲೇ ಇದ್ದಾರೆ. ಆದರೆ ಯಾವುದೇ ವಾಹಿನಿ ಈವರೆಗೆ ಇದಕ್ಕೆ ಮನಸ್ಸು ಮಾಡಿಲ್ಲ.
ಇದರ ಹಿಂದೆ ಯಾರ ಕೈ ಇದೆಯೋ ಅಂತ ಅಭಿಮಾನಿಗಳು ಸಂದೇಹ ಪಡುವಂತಾಗಿದೆ. ಚಿತ್ರರಂಗದ ಚಟುವಟಿಕೆಗಳಿಂದ ದೂರವಿದ್ದ ವಿನೋದ್ ರಾಜ್ ಇತ್ತೀಚೆಗೆ ದರ್ಶನ್ ಅವರೊಟ್ಟಿಗೆ ಕಾಣಿಸಿಕೊಂಡಿದ್ರು. ದರ್ಶನ್ ಸಿನಿ ಜೀವನಕ್ಕೆ 25 ವರ್ಷ ತುಂಬಿದಾಗ ಒಂದು ಚಂದದ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಆಗ ವಿನೋದ್ ರಾಜ್ ಕೂಡ ವಿಶೇಷ ಆಹ್ವಾನಿತರಾಗಿದ್ರು. ದರ್ಶನ್ ಸಾಧನೆಯನ್ನ ಕೊಂಡಾಡಿದ್ರು. ಡಿ ಬಾಸ್ ಅಂತ ನಿಮ್ಮೆಲ್ಲರ ಪ್ರೀತಿಯಲ್ಲಿ ಮಾತಿನಲ್ಲಿ ಖ್ಯಾತಿಯಾಗಿರುವ ನಮ್ಮ ದರ್ಶನ್ ಅವರು ಚಲನಚಿತ್ರರಂಗವನ್ನ ಪ್ರವೇಶಿಸಿ 25 ವರ್ಷಗಳೇ ಆಯಿತು. 25 ವರ್ಷ ಎಷ್ಟು ಬೇಗ ಉರುಳಿ ಹೋಯ್ತು ನೋಡಿ. ಆದ್ರೆ ದರ್ಶನ್ ಅವರು ಬೀಳಲಿಲ್ಲ, ಚೆನ್ನಾಗಿ ನಿಂತು ಬಿಟ್ರು, ಸ್ಥಿರವಾಗಿ ನಿಂತು ಬಿಟ್ರು ಎಂದು ಬೆನ್ನು ತಟ್ಟಿದ್ರು. ಆದ್ರೆ ದರ್ಶನ್ ಅವರು ಬೀಳಲಿಲ್ಲ, ಚೆನ್ನಾಗಿ ನಿಂತು ಬಿಟ್ಟರು, ಸ್ಥಿರವಾಗಿ ನಿಂತು ಬಿಟ್ಟರು ಎಂದು ಬೆನ್ನು ತಟ್ಟಿದ್ರು. ಈ ಹಿಂದೆ ಮಹಾಭಾರತ ಎನ್ನುವ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ದ ದರ್ಶನ್ ಮತ್ತು ವಿನೋದ್ ರಾಜ್ ಮತ್ತೊಮ್ಮೆ ಜೊತೆಗೆ ನಟಿಸಲಿ ಅನ್ನೋದು ಅಭಿಮಾನಿಗಳ ಹಾರೈಕೆ. ಅವರಿಬ್ಬರ ಒಡನಾಟ ನೋಡಿದ್ರೆ ಶೀಘ್ರದಲ್ಲೇ ದರ್ಶನ್ ಅವರ ಸಿನಿಮಾದಲ್ಲಿ ವಿನೋದ್ ರಾಜ್ ನಟಿಸುವ ಸಾಧ್ಯತೆ ಇದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ಹಾಯ್, ಎಲ್ರಿಗೂ ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga ಸಮಾಜದಲ್ಲಿ ನಡೆಯುವಂತಹ ಒಳ್ಳೇದು ಕೆಟ್ಟದನ್ನ ನಿರ್ಭಯವಾಗಿ
News Channel. ಹೊಸ ಹೊಸ ಥರ
ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ಗಾಗಿ
ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.